ಈಗ ಒಂದು ಒಂದು ಎಕರೆಗೆ ನೀವು ಎಷ್ಟು ಚಾರ್ಜ್ ಮಾಡ್ತೀರಾ ಸರ್ ಡ್ರಿಪ್ ಡ್ರಿಪ್ ಮಾಡೋಕ್ಕೆ?
ಹ್ಞೂ
ಅಂದರೆ ಫಾರ್ಮರ್ಸ್ಗಳಿಗೆ ಅನುಕೂಲ ಆಗೋ ಥರ ಒಂದು ಎಕರೆಗೆ ಅಂದರೆ ಈಗ ಪೈಪು ಮತ್ತು ಜಮೀನು ಲೆಂತು ಒಂದು ಅಂದಾಜು ವೆಚ್ಚ ಒಂದು ಎಕರೆಗೆ ಎಷ್ಟು ಬೀಳ್ಬೋದು ಸರ್?
ಹಾಂ ಸರ್, ಅದು ನಾವೇನು ಮಾಡ್ತೀವಿ ಸರ್, ಬಂದ ಹೋದಾಗ ಸರ್ ಒಂದು ಒಂದು ಎರಡು ಎಕರೆ ಇರ್ಬೋದು, ಮೂರು ಎಕರೆ ಇರ್ಬೋದು, ಒಟ್ಟು ಕಾಂಟ್ರಾಕ್ಟ್ ನಾವು ಯಾವುದೂ ತಗೊಳ್ಳಲ್ಲ ಸರ್.
ಕೊಟ್ಟು ಕಾಂಟ್ರಾಕ್ಟ್ ತಗೊಳ್ಳಲ್ಲ.
ಒಂದು ಕಾಂಟ್ರಾಕ್ಟು ಅಂದ್ರೆ ಅದು ಬೇರೆ, ಬರೀ ಲೇಬರ್ ಚಾರ್ಜ್ ಮಾತ್ರ ತಗೊಳ್ತೀವಿ ಸರ್.
ಹ್ಞೂ
ಏನು ಇದಿದ್ರು ಅವ್ರಿಗೆ ಪಾರ್ಟಿಗಳಿಗೆ ರೈತರಿಗೆ ಬರ್ಕೊಟ್ಬಿಡ್ತೀವಿ ಸರ್.
ಮೆಟೀರಿಯಲ್ ಎಲ್ಲ ಬರ್ಕೊಟ್ಬಿಡ್ತೀರಾ?
ಮೆಟೀರಿಯಲ್ ಅವ್ರು ಎಲ್ಲೇ ತರಲಿ ಸರ್, ನಾವೇನಾದ್ರೂ ನಾವು ತಗೊಡ್ತೀವಿ ಬಣಿ ಅಂತ ನಾವು ಯಾರು ಎಲ್ಲಿಗೂ ಇದು ಮಾಡಲ್ಲ ಸರ್.
ಮೆಟೀರಿಯಲ್ ಹೇಳಲ್ಲ.
ಆಕಸ್ಮಿಕವಾಗಿ ಬೇಕು ನಮಗೆ ಗೊತ್ತಿಲ್ಲ ಬಣಿ ಅಂದವ್ರು ಅವ್ರ ಜೊತೆಗೆ ಹೋಗ್ತೀವಿ ಸರ್.
ಹಾಂ, ಪ್ಯೂರಾಗಿ ನೀವು ಮೆಟೀರಿಯಲ್ ತಗೊಂಡು ತಗೊಡಲ್ಲ, ಇಲ್ಲೇ ತಗೋಬೇಕು ಅನ್ನೋದೇನಿಲ್ಲ.
ನಾವು ಯಾರಿಗೂ ತಗೊಳಕ್ಕೆ ಹೋಗಲ್ಲ ಸರ್, ತಕ್ಕೊಡಲ್ಲ. ಇಲ್ಲ ಸರ್, ಎಲ್ಲೂ ನಾವು ತಗೊಳ್ಳಲ್ಲ ಸರ್.
ಅಂದರೆ ನೀವು ಲೇಬರ್ಸ್ ಚಾರ್ಜ್ ಮಾತ್ರ.
ಹಂಗೆ ಲೇಬರ್ ಚಾರ್ಜ್ ಮಾತ್ರ ನಾವು ತಗೋತೀವಿ ಸರ್. ಒಂದು ಎಕರೆಗೆ ಸರ್, ಒಂದು ಎಕರೆಗೆ ಸರ್ ನಾವು ಔಟ್ಲೆಟ್ ಮಾತ್ರ ಮಾಡ್ತಾ ಇದೀವಿ ಸರ್.
ಹ್ಞೂ ಒಂದು ಎಕರೆಗೆ ಏನು ಚಾರ್ಜ್ ಆಗ್ಬೋದು ಸರ್? ಹ್ಞೂ ಹ್ಞೂ
ಇದು ಫಿಟ್ಟಿಂಗ್ ಮಾಡಿ ಇದೆಲ್ಲ ಭೀ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಸರ್ ಸ್ವಲ್ಪ ಜಾಸ್ತಿ ಆಗಿದೆ.
ಹ್ಞೂ
ಒಂದು ಎಕರೆಗೆ ಸರ್ ಸಾವಿರದ ಇನ್ನೂರು ರೂಪಾಯಿ ಸಾವಿರದ ಮುನ್ನೂರು ರೂಪಾಯಿ ಚಾರ್ಜ್ ಮಾಡ್ತೀವಿ ಸರ್ ಔಟ್ಲೆಟ್ಗೆ.
ಔಟ್ಲೆಟ್ಗೆ.
ಔಟ್ಲೆಟ್ಗೆ ಇದೆಲ್ಲ ಒಂದು ಎಕ್ಸ್ಟ್ರಾ ಸಪ್ರೇಟ್ ಇರುತ್ತೆ ಸರ್, ಸ್ವಲ್ಪ ಕೆಲಸ ಜಾಸ್ತಿ ಹಿಡೀತದೆ.